ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ಯಾರು ಊಟಕ್ಕೆ ಬರೋದಿಲ್ಲ ಅಂತ ಹೇಳಿದಾಗ ರಂಗನಾಥ್ ಸಹ ಊಟ ಮಾಡೋದಿಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪೋ ನೀವು ಊಟ ಮಾಡದೇ ಇರಬೇಡಿ, ನೀವು ಟ್ಯಾಬ್ಲೆಟ್ ತಗೊಳ್ಬೇಕು ಅಂದಾಗ ರಂಗನಾಥ್ ಹೇಳ್ತಾನೆ, ಶಾಂತಿ ಊಟ ಮಾಡದೇ ಇದ್ದರೆ ನಾನು ಊಟ ಮಾಡಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ, ಅಷ್ಟೇ ತಾನೇ, ಎಲ್ಲರನ್ನೂ ಹೇಗೆ ಊಟ ಮಾಡಿಸ್ಬೇಕು ಅಂತ ನನಗೆ ಗೊತ್ತು, ಒಂದು ನಿಮಿಷ ಇರಿ, ಹೊರಗಡೆ ಹೋಗಿ ಬರ್ತೀನಿ ಅಂತ ಸೂರ್ಯ ಹೋಗ್ತಾನೆ. ಹೊರಗಡೆ ಹೋಗಿ ಸೂರ್ಯ ಪಲಾವ್ ಮತ್ತು ಪನ್ನೀರ್ನ ತಗೊಂಡು ಬರ್ತಾನೆ. ಆಗ ಮೀನಾ ಹೇಳ್ತಾಳೆ, ಏನ್ರಿ ಮನೆಯಲ್ಲೇ ಅಡುಗೆ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಮತ್ತ್ಯಾಕೆ ಇದನ್ನೆಲ್ಲ ತಗೊಂಡು ಹೋದ್ರಿ ಅಂತ ತಗೊಂಡು ಬರೋದಕ್ಕೆ ಹೋಗಿದ್ರಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇವಾಗ ಇರು ಮೀನಾ, ಇವಾಗ ನೋಡು ಊಟ ಬೇಡ ಅಂದವರೆಲ್ಲ ಹೇಗೆ ಬಂದು ಊಟ ಮಾಡ್ತಾರೆ ಅಂತ ಅಂತ ಹೇಳ್ತಾನೆ. ತಂದು ಅವನು ತಂದಿರೋ ಪಲಾವ್ನ ಮತ್ತು ಪನ್ನೀರ್ನ ಒಂದು ಬಾಳೆ ಎಲೆ ಮೇಲೆ ಸುರಿತಾನೆ. ಅದನ್ನು ನೋಡಿ ರೋಹಿಣಿ ಮತ್ತೆ ಶಾಂತಿ ಬಾಯಲ್ಲಿ ನೀರು ಬರುತ್ತೆ. ರೋಹಿಣಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಅಯ್ಯೋ ಅತ್ತೆ ಜೊತೆ ನಾನು ಊಟ ಬೇಡ ಅಂತ ಹೇಳ್ಬಿಟ್ನಲ್ಲ, ಇವಾಗ ತಿಂದರೆ ನನಗೆ ಮರ್ಯಾದೆ ಇರಲ್ಲ ಅಂತ ಹೇಳಿ ರೋಹಿಣಿನೂ ಊಟ ತಿಂದೆ ಸುಮ್ಮನೆ ಕೂತ್ಕೊಳ್ತಾಳೆ. ಈ ಕಡೆ ರವಿ ಶ್ರುತಿಗೆ ಊಟನ ಪಾರ್ಸೆಲ್ ಮಾಡಿಕೊಂಡು ತಗೊಂಡು ಬರ್ತಾನೆ. ಆಗ ಶ್ರುತಿ, ರವಿ ನಾನು ನಿನ್ಗೆ ಹೇಳಿರೋದಲ್ಲ, ಸೆಪ್ಗೆ ಹೇಳಿದ್ದು, ನೀನು ಯಾಕೆ ಬಂದೆ ಅಂತ ಕೇಳ್ತಾನೆ. ಆಗ ರವಿ ಹೇಳ್ತಾನೆ, ಯಾರು ಬಂದರೆ ಏನು, ಇವಾಗ ನಿನಗೆ ನಾನು ಬಂದಿರೋದು ಇಷ್ಟ ಆಗಿಲ್ವಾ ಅಂತ ರವಿ ಕೇಳಿದಾಗ, ಆ ಥರ ಹೇಳಲಿಲ್ಲ, ನಾನು ನಿನ್ನ ಹತ್ರ ಫುಡ್ ಆರ್ಡರ್ ಮಾಡಿಲ್ಲ, ಸೆಪ್ ಹತ್ರ ಫುಡ್ ಆರ್ಡರ್ ಮಾಡಿದ್ದು ಅಂತ ಶ್ರುತಿ ಸಿಟ್ಟು ಮಾಡ್ಕೊಳ್ತಾಳೆ. ಆಗ ರವಿ ಶ್ರುತಿ ಹತ್ರ, ಶ್ರುತಿ ನಾನೇ ನಿನಗೋಸ್ಕರ ಊಟನ ಪ್ರಿಪೇರ್ ಮಾಡ್ಕೊಂಡು ಬಂದೆ, ಬಾ ಊಟ ಮಾಡೋಣ ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಅದೇನೂ ಬೇಕಾಗಿಲ್ಲ, ಅಲ್ಲೇ ಇಟ್ಬಿಟ್ಟು ಹೋಗು ಅಂತ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ನಾಟಕ ಮಾಡಬೇಡ ಶ್ರುತಿ, ನೀನು ನಮ್ಮ ಹೋಟ್ಲಲ್ಲೇ ಯಾಕೆ ಫುಡ್ ಆರ್ಡ್ರ್ ಮಾಡಿದೆ ಹೇಳು, ಅಲ್ಲಿ ಫುಡ್ ಆರ್ಡ್ರ್ ಮಾಡಿದರೆ ನಾನೇ ಪ್ರಿಪೇರ್ ಮಾಡ್ಕೊಂಡು ಬಂದು ನಿನಗೆ ಊಟನ ಆರ್ಡರ್ ತಗೊಂಡು ಬರ್ತೀನಿ ಅಂತ ನಿನಗೆ ಗೊತ್ತು, ಅದಕ್ಕೆ ಅಲ್ಲೇ ಊಟ ಕೊ ಆರ್ಡ್ರ್ ಕೊಟ್ಟಿದ್ದು ನೀನು ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಹೌದು ನೀನು ಬರ್ತೀಯ ಅಂತ ನನಗೆ ಗೊತ್ತು, ಅದಕ್ಕೆ ನಾನು ನಿಮ್ಮ ಹೋಟ್ಲಲ್ಲೇ ಫುಡ್ ಬುಕ್ ಮಾಡಿದ್ದು, ನಿನ್ನ ಹತ್ರ ಮಾತಾಡಬೇಕಂತಾನೆ ನಾನು ಫುಡ್ ಬುಕ್ ಮಾಡಿದ್ದು ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಬಾ ಶ್ರುತಿ ಊಟ ಮಾಡೋಣ, ಊಟನ ಕಾಯಿಸೋದು ಬೇಡ, ಊಟ ಬಿಸಿ ಇರುವಾಗಲೇ ಬಳಸ್ಕೊಂಡು ಊಟ ಮಾಡಬೇಕು ಅಂತ ಹೇಳಿದಾಗ ಸರಿ ಅಂತ ಶ್ರುತಿ ಎರಡು ತಟ್ಟೆ ತಗೊಂಡು ಬಂದು ಊಟನ ಬಡಿಸ್ತಾರೆ. ಹೀಗೆ ಊಟ ಮಾಡ್ತಿರುವಾಗ ಶ್ರುತಿ ರವಿನ್ ಕೇಳ್ತಾಳೆ, ಏನು ರವಿ ನಿನ್ನ ಡಿಸಿಷನು, ನಮ್ಮ ಮನೆಗೆ ಬರ್ತೀಯ ತಾನೇ ಅಂತ ಕೇಳ್ತಾಳೆ. ಆಗ ರವಿ ಹೇಳ್ತಾನೆ, ಇಲ್ಲ ಶ್ರುತಿ, ನಾವು ನಮ್ಮನೆಗೆ ಹೋಗೋಣ, ನಮ್ಮನೇಲಿ ಅಪ್ಪ ಅಮ್ಮ ಸೂರ್ಯ ಎಲ್ಲ ನಾವು ಬಂದಿಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಂಡಿದ್ರಂತೆ ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಓ ಇದನ್ನೆಲ್ಲ ನಿನ್ಗೆ ಯಾರು ಹೇಳಿದ್ರು, ನೀನು ಮನೆಗೆ ಹೋಗಿದ್ಯಾ ಅಂತ ಕೇಳ್ತಾಳೆ. ಆಗ ರವಿ ಹೇಳ್ತಾನೆ, ಇಲ್ಲ ಶ್ರುತಿ ನಾನು ಮನೆಗೆ ಹೋಗಿಲ್ಲ, ನೀನು ಯಾವತ್ತು ಮನೆ ಬಿಟ್ಟು ಬಂದ್ಯೋ ಆವತ್ತಿನಿಂದ ನಾನು ರೆಸ್ಟೋರೆಂಟ್ನಲ್ಲೇ ಉಳ್ಕೊಂಡಿದ್ದೆ, ನಾನು ಮನೆಗೆ ಹೋದರೆ ನಿನ್ನ ಜೊತೆಗೆ ಹೋಗೋದು, ಮನೆಗೆ ಹೋಗೋದಾದರೆ ನಾವಿಬ್ಬರು ಒಟ್ಟಿಗೆ ಮನೆಗೆ ಹೋಗೋಣ ಅಂತ ರವಿ ಹೇಳ್ತಾನೆ. ಅದನ್ನು ಕೇಳಿ ಶ್ರುತಿಗೆ ಖುಷಿಯಾಗತ್ತೆ. ಸಾರಿ ರವಿ, ನಾನೇ ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ ನಿನ್ನ ಅಂತ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಸೂರ್ಯ ನಮ್ಮ ರೆಸ್ಟೋರೆಂಟ್ ಹತ್ರ ಬಂದಿದ್ದ.
ಬಂದ್ಬಿಟ್ಟು ನನ್ನ ಹತ್ರ ಕ್ಷಮೆ ಕೇಳ್ದ. ಅವಾಗ ನಾನು ಯಾಕೋ ನೀನು ಈ ಥರ ಎಲ್ಲ ಮಾಡಿಬಿಟ್ಟೆ, ನೀನು ಮಾಡಿರೋದ್ರಿಂದನೇ ಈ ಥರ ಎಲ್ಲ ಪ್ರಾಬ್ಲಮ್ ಆಗಿದ್ದು ಅಂತ ಹೇಳಿದೆ. ನೀನು ನಮ್ಮ ಮಾವನ ಮೇಲೆ ಕೈ ಮಾಡಬಾರ್ದಿತ್ತು ಅಂತಲೂ ಹೇಳಿದೆ. ಮತ್ತು ಸೂರ್ಯನೇ ನನಗೆ ಹೇಳಿದ್ದು, ಮನೇಲಿ ಅಪ್ಪ ಅಮ್ಮ ಯಾರು ನಾವಿಲ್ಲ ಅಂತ ಊಟನೇ ಮಾಡ್ತಿಲ್ವಂತೆ, ಅಪ್ಪಂಗೆ ಬೇರೆ ಹುಷಾರಿಲ್ವಲ್ಲ, ಟ್ಯಾಬ್ಲೆಟ್ ಎಲ್ಲ ತಗೊಳ್ತಿಲ್ಲ ಅಂತೆ, ಇದರಿಂದ ಅಪ್ಪನ ಆರೋಗ್ಯ ಹಾಳಾಗತ್ತೆ ಅಂತ ಸೂರ್ಯ ಹೇಳ್ದ ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಹೌದು ರವಿ, ನನ್ನ ಹತ್ರನೂ ಮೀನಾ ಬಂದಿದ್ಲು, ಅವರು ಸಹ ನನ್ನ ಹತ್ರ ಅವ್ರ ಗಂಡನ ಬದಲು ಕ್ಷಮೆ ಕೇಳಿದ್ರು, ಬೇಗ ಮನೆಗೆ ಬನ್ನಿ ಅಂತ ಕರೆದ್ರು ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಏನೋ ಅತ್ತಿಗೆ ಬಂದಿದ್ರಾ, ಮತ್ತೇನು ಹೇಳಿದ್ರು ಅತ್ತಿಗೆ ಅಂತ ಕೇಳ್ತಾನೆ ರವಿ. ಆಗ ಮೀ ಶ್ರುತಿ ಹೇಳ್ತಾಳೆ, ಆ ಸೂರ್ಯ ಇರೋವರೆಗೂ ನಾನು ಆ ಮನೆಗೆ ಬರಲ್ಲ ಅಂತ ಮೀನನ ಹತ್ರ ಹೇಳಿ ಕಳಿಸ್ದೆ ಅಂತ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಮದುವೆಗಿಂತ ಮುಂಚೆ ತುಂಬ ಚೆನ್ನಾಗಿತ್ತು, ಈ ಥರ ಎಲ್ಲ ಪ್ರಾಬ್ಲಮೇ ಬರ್ತಾ ಇರಲಿಲ್ಲ, ಮದುವೆ ಆದಮೇಲೆ ದಿನಕ್ಕೊಂದೊಂದು ಪ್ರಾಬ್ಲಮ್ ಬರ್ತಿದೆ ಅಂತ ಹೇಳ್ತಾನೆ. ಆಗ ಶ್ರುತಿಗೆ ಕೋಪ ಬರುತ್ತೆ, ಏನು ಮದುವೆ ಆದಮೇಲೆ ಈ ಥರ ಎಲ್ಲ ಆಯಿತು ಅಂತ ಹೇಳ್ತಿದ್ಯಲ್ಲ, ನಾನು ಹೇಳ್ಬಹುದಲ್ಲ ನಿನ್ನನ್ನು ಮದುವೆ ಆಗಿ ನನ್ನ ಜೀವನ ಹಾಳಾಯಿತು ಅಂತ ಅಂತ ಹೇಳ್ತಾಳೆ. ಅದನ್ನು ಕೇಳಿ ರವಿಗೆ ಶಾಕ್ ಆಗುತ್ತೆ. ಈ ಕಡೆ ಸೂರ್ಯ ಪುಲಾವ್ ಬಳಸುತ್ತಿರೋದನ್ನು ನೋಡಿ ಶಾಂತಿ ಬಾಯಲ್ಲಿ ನೀರು ಬರುತ್ತೆ. ಆಗ ರಂಗನಾಥ್ ಹೇಳ್ತಾನೆ, ಶಾಂತಿ ನೀನು ಊಟದ ಮೇಲೆ ಮುನ್ಸು ತೋರಿಸೋದು ತಪ್ಪು, ನಾವು ಹೊಟ್ಟೆಗೋಸ್ಕರನೇ ಅಲ್ವಾ ಇಷ್ಟೆಲ್ಲ ಕಷ್ಟಪಡೋದು, ಬಾ ಊಟ ಮಾಡು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪೋ ಇದು ದೇವಸ್ಥಾನದ ಪ್ರದ ಪ್ರಸಾದ, ಇದನ್ನ ನಾವು ಏನಾದರೂ ಕೆಲಸ ಆಗಬೇಕಂದ್ರೆ ಇದನ್ನ ಎಣಿಸ್ಕೊಂಡು ಊಟ ಮಾಡಿದರೆ ನಮ್ಮ ಕೆಲಸ ಆಗತ್ತಂತೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಹೌದಾ ಸೂರ್ಯ, ಹಾಗಾದರೆ ಶಾಂತಿ ಬಾ ನೀನು ಊಟ ಮಾಡು, ಊಟ ನೋಡು ಎಷ್ಟೊಂದು ಘಮ ಘಮ ಅಂತ ಇದೆ, ನೀನು ಈ ಪ್ರಸಾದನ ತಿನ್ನೋದಕ್ಕಿಂತ ಮುನ್ ಮುಂಚೆ ರವಿ ಶ್ರುತಿ ಮನೆಗೆ ಬರಲಿ ಅಂತ ನೆನ್ಪು ಮಾಡಿಕೊಂಡು ತಿನ್ನು ಅಂತ ರಂಗನಾಥ್ ಹೇಳ್ತಾನೆ. ಆಗ ಶಾಂತಿಗೂ ಪುಲಾವಿದ ಪರಿಮಳ ನೋಡಿ ತಿನ್ನಬೇಕು ಅಂತ ಅನ್ಸುತ್ತೆ. ಆಗ ರಂಗನಾಥ್ ಹತ್ರ ಶಾಂತಿ ಬಂದು ಕೂತ್ಕೊಂಡು, ರೀ ನೀವು ಶ್ರುತಿ ಮತ್ತು ರವಿ ಮನೆಗೆ ಬರುತ್ತಾರೆ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ಬಂದು ಕೂತ್ಕೊಂಡೆ, ಆದರೆ ನನಗೇನು ಊಟ ಬೇಕಾಗಿಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನನ್ಗೆ ಗೊತ್ತು ಸಕ್ಕರೆ, ನೀನು ಬಂದು ಕೂತ್ಕೊಳ್ತೀಯಾ ಇಂಥ ಪರಿಮಳ ನೋಡಿ ಅಂತ ನನಗೆ ಗೊತ್ತು, ಅದಕ್ಕೆ ನಾನು ಈ ಥರ ಪ್ಲ್ಯಾನ್ ಮಾಡಿದ್ದು ಅಂತ ಹೇಳ್ತಾನೆ. ಆಗ ಶಾಂತಿ ಏನಂದೆ ಏನಂದೆ ಅಂತ ಕೇಳ್ತಾಳೆ. ಆಗ ಸೂರ್ಯ, ಅಯ್ಯೋ ಏನಿಲ್ಲ, ಇದನ್ನ ತಿನ್ನೋದಕ್ಕಿಂತ ಮುಂಚೆ ದೇವರನ್ನ ಪ್ರಾರ್ಥನೆ ಮಾಡಿ ತಿನ್ನಿ ಅಂತ ಹೇಳ್ದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ರವಿ ಮತ್ತೆ ಸೂರ್ಯ ಮನೆಗೆ ಬರಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ತಿನ್ನೋದಕ್ಕೆ ಶುರು ಮಾಡ್ತಾರೆ. ಶಾಂತಿ ತಿನ್ನೋದನ್ನು ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ರಂಗನಾಥ್ ಕೇಳ್ತಾನೆ, ಏನು ಶಾಂತಿ ತಿನ್ನೋದಿಲ್ಲ ತಿನ್ನೋದಿಲ್ಲ ಅಂತ ಅರ್ಧ ನೀನೇ ಮುಗ್ತಿದ್ಯಲ್ಲ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ರೀ ರವಿ ಮತ್ತೆ ಶ್ರುತಿ ಮನೆಗೆ ಬರಬೇಕೋ ಬೇಡವೋ, ಅವ್ರು ಬರ್ತಾರೆ ಅಂತಕ್ಕೋಸ್ಕರ ನಾನು ಇಷ್ಟೊಂದು ತಿಂತಾ ಇರೋದು, ಇಲ್ಲ ಅಂದರೆ ಅವ್ರು ಬರೋವರೆಗೂ ನಾನು ಉಪವಾಸ, ನನಗೇನು ಬೇಕಾಗಿಲ್ಲ ಇರಲ್ಲ ಅಂತ ಹೇಳ್ತಾಳೆ ಶಾಂತಿ.
ಆಗ ಸೂರ್ಯ ಹೇಳ್ತಾನೆ, ಹೌದೌದು, ಈ ಊಟದಲ್ಲಿ ಒಂದು ತುತ್ತು ವೇಸ್ಟ್ ಆಗಬಾರ್ದು, ಇದು ಪೂರ್ತಿ ಖಾಲಿ ಆಗಿದ್ರೇನೆ ಮಾತ್ರ ನಾವು ಅಂದ್ಕೊಳ್ಳೋದು ಸಾಧ್ಯವಾಗೋದು ಅಂತ ಸೂರ್ಯ ಹೇಳಿದಾಗ ಮೀನಾ ಹೇಳ್ತಾಳೆ, ನೀವು ಹೇಳ್ತಾ ಇರೋದು ನಿಜಾನ ರೀ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏ ಮೀನಾ, ನಿನಗೂ ನನ್ನ ಬಗ್ಗೆ ಗೊತ್ತಾಗಲ್ವಾ? ಸಕ್ಕರೆ ಊಟ ಮಾಡಲಿ ಅಂತ ನಾನು ಇಷ್ಟೆಲ್ಲ ಹೇಳಿದ್ದು, ಸಕ್ಕರೆ ಊಟ ಮಾಡಿಲ್ಲ ಅಂತ ಪೌಡ್ರಮ್ಮನೂ ಊಟ ಮಾಡಲ್ಲ, ಪೌಡ್ರಮ್ಮ ಮಾಡಲ್ಲ ಅಂತ ಆ ಪೆಂಗೆನೂ ಊಟ ಮಾಡಲ್ಲ, ಇವರೆಲ್ಲ ಊಟ ಮಾಡದಿದ್ರೆ ನಮ್ಮ ಅಪ್ಪನೂ ಊಟ ಮಾಡಲ್ಲ. ಅಪ್ಪ ಬೇರೆ ಮಾತ್ರೆ ತಗೊಳ್ಬೇಕು, ಅದಕ್ಕೆ ನಮ್ಮ ಮನೆಯವ್ರ ಆರೋಗ್ಯ ಎಲ್ಲ ಹಾಳಾಗೋದು ಬೇಡ ಅಂತ ಈ ಥರ ಪ್ಲ್ಯಾನ್ ಮಾಡಿದೆ ಅಂತ ಸೂರ್ಯ ಹೇಳ್ತಾನೆ. ನೋಡು, ನಮ್ಮ ಸಕ್ಕರೆಗೆ ಎಷ್ಟೊಂದು ಹಸಿವಾಗಿದೆ, ಸ್ವಲ್ಪ ಸಕ್ಕರೆ ಕೋಪ ಜಾಸ್ತಿ, ಆದರೆ ಹಸುವನ್ನು ಮಾತ್ರ ತಡ್ಕೊಳ್ಳೋದಿಲ್ಲ, ಅದಕ್ಕೆ ನಾನು ಈ ಥರ ಪ್ಲ್ಯಾನ್ ಮಾಡಿದ್ದು ಅಂತ ಸೂರ್ಯ ಹೇಳಿದಾಗ ಮೀನಾ ಹೇಳ್ತಾಳೆ, ಒಳ್ಳೆ ಉಪಾಯನೇ ಮಾಡಿದ್ರಿ ನೀವು, ಪಾಪ ನಮ್ಮ ಅತ್ತೆ ಮತ್ತು ಮಾವ ಹಸ್ಕೊಂಡು ಮಲ್ಕೊಳ್ತಿದ್ರು ಅಂತ ಮೀನಾ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಊಟ ಅಂತೂ ತುಂಬಾನೇ ಚೆನ್ನಾಗಿದೆ, ಎಲ್ಲಿಂದ ತನ್ ತರಿಸ್ದೆ ಇದನ್ನು, ಹೊರಗಡೆಯಿಂದ ತರಿಸಿದ್ಯಾ, ಹೊರದೇಶದಿಂದ ತರಿಸ್ದ್ಯಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಹಾಂ ಹೌದೌದು, ಇದನ್ನು ಹೊರದೇಶದಿಂದ ತರಿಸ್ದೆ ಅಂತ ಹೇಳ್ತಾನೆ. ಆಗ ಶಾಂತಿಗೆ ಪಟ್ ಅಂತ ನೆನಪಾಗತ್ತೆ, ಹೊರದೇಶ ಅಂತ ಹೇಳಿದ ಕೂಡಲೇ ನೆನಪಾಯ್ತು, ಏ ರೋಹಿಣಿ, ನಿನ್ನ ಅಪ್ಪ ಎಲ್ಲಿ, ಮಲೇಷ್ಯಾದಿಂದ ಬಂದ್ರ ಅಂತ ಕೇಳ್ತಾಳೆ. ಅದನ್ನ ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ಸೂರ್ಯ ಮನಸ್ಸಲ್ಲೇ, ಓ ಇವಾಗ ಒಂದು ದೊಡ್ಡ ಯುದ್ಧನೇ ಶುರುವಾಗುತ್ತೆ ಸಕ್ಕರೆ ಮತ್ತೆ ಪೌಡ್ರಮ್ಮನ ಮಧ್ಯೆ ಅಂತ ಅನ್ಕೊಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಅದು ಅತ್ತೆ ನಾನು ಫೋನ್ ಮಾಡ್ತಾನೆ ಇದ್ದೀನಿ, ಅಪ್ಪ ಫೋನ್ನೇ ತೆಗಿತಿಲ್ಲ ಅಂತ ಹೇಳಿದಾಗ ಶಾಂತಿಗೆ ಕೋಪ ಬರುತ್ತೆ. ಏನ್ ರೋಹಿಣಿ, ದೊಡ್ಡ ನಾಟಕ ಮಾಡ್ತಿದ್ಯಾ ನೀನು? ನನ್ನ ರವಿ ಮತ್ತೆ ಶ್ರುತಿ ವಿಷಯದಲ್ಲಿ ನನಗೆ ನಿನ್ನ ವಿಷಯನೇ ನೆನಪೋಯ್ತು. ಬೀಗ್ರು ಚೌಟ್ರಿಗಂತೂ ಬರಲಿಲ್ಲ, ಕೊನೆ ಪಕ್ಷ ಮನೆಗಾದರೂ ಬರ್ತೀನಿ ಅಂತ ಬರ್ತಾರೆ ಅಂತ ಅನ್ಕೊಂಡಿದ್ದೆ, ಆದರೂ ಅದೂ ಬಂದಿಲ್ಲ. ನಿನ್ನ ಕಣ್ಣಿಗೆ ನಾನೇನು ಗೊಂಬೆ ಥರ ಕಾಣಿಸ್ತಿದ್ದೀನಾ? ಅಲ್ಲ, ನೀನು ಹೇಳೋ ಮಾತನ್ನ ಸಣ್ಣ ಮಗು ಕೂಡ ನಂಬು ಹಂಗಿಲ್ಲ. ಫ್ಲೈಟ್ ಹತ್ತದವರು ಇಲ್ಲಿಗೆ ಬರ್ದೆ ಮತ್ತೆಲ್ಲಿ ಹಾರು ಹೋಗ್ತಾರೆ ಅಂತ ಶಾಂತಿ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅದೇ ನನ್ಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏನಮ್ಮ ಮಾತಾಡ್ತಿದ್ಯಾ ನೀನು, ಫ್ಲೈಟ್ ಹದ್ದವರು ಇಲ್ಲಿಗೆ ಬರ್ದೆ ಮತ್ತೆಲ್ಲಿಗೆ ಹೋಗ್ತಾರೆ, ಸ್ವಲ್ಪ ಸರಿಯಾಗಿ ಫೋನಲ್ಲಿ ಮಾತಾಡು ನಿನ್ನ ಅಪ್ಪನ ಜೊತೆ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನನ್ಗನ್ಸುತ್ತೆ ಈ ಪೌಡ್ರಮ್ಮ ಕಾಗೆ ಹಾರಿಸ್ತಿದ್ದಾಳೆ ಅಂತ, ಇವಳಪ್ಪ ಮದುವೆ ದಿನಾನೂ ಬರಲಿಲ್ಲ, ಅಟ್ಲೀಸ್ಟ್ ತಾಳಿ ಶಾಸ್ತ್ರಕ್ಕೂ ಬರಲಿಲ್ಲ, ನನಗನ್ನಿಸ್ತಿದೆ ಅಂದರೆ ಇವಳು ಕಾಗೆ ಹಾರಿಸ್ತಿದ್ದಾಳೆ ಅಂತ. ಅಟ್ಲೀಸ್ಟ್ ಇವಳು ಮಾವ ಇದ್ದಾನಲ್ಲ ದಿನಕರನ ಎಂಥದು, ಅವನಿಗಾದ್ರೂ ಫೋನ್ ಮಾಡಿ ಬರೋದಿಕ್ಕೆ ಹೇಳಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಹೌದು ಅವರು ಒಂದ್ಸಲ ನಮ್ಮ ಊರಿಗೆ ಬಂದಿದ್ರಲ್ಲ, ಅವ್ರಿಗಾದ್ರೂ ಫೋನ್ ಮಾಡಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಮೀನಾ, ಅವ್ರಿಗೂ ಫೋನ್ ಮಾಡಿದೆ, ಅವರು ಫೋನ್ ತೆಗಿತಿಲ್ಲ ಅಂತ ಹೇಳ್ತಾಳೆ. ಹೇಳಿ ರೋಹಿಣಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಈ ಅತ್ತೆ ಊಟ ಮಾಡದಿದ್ರೆ ನನಗೇನಾಗಿತ್ತು, ಈ ಅತ್ತೆ ಪಾರ್ಟಿ ಮಾತಾಡೋಕೆ ಬಂದು ಈಗ ನನ್ನ ತಲೆ ಮೇಲೆ ಬರ್ತಿದೆ, ಈ ಅತ್ತೆ ಉಪವಾಸ ಇದ್ರೂ ಇರ್ತಿದ್ರು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಇವರೆಲ್ಲ ಮಾತಾಡ್ತಿರೋದನ್ನ ನೋಡಿದ್ರೆ ನನ್ನ ಬುಡಕ್ಕೆ ಬೆಂಕಿ ಹಾಕೋ ಥರ ಇದೆ, ಏನಾದರೂ ಪ್ಲ್ಯಾನ್ ಮಾಡಿ ಇಲ್ಲಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ರೋಹಿಣಿ ಮಾತಾಡು, ಯಾಕೆ ಸೈಲೆಂಟ್ ಆಗಿದ್ಯಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ನನಗೆ ಊಟ ಸಾಕು ಅನಿಸ್ತಿದೆ, ಯಾಕೋ ಸುಸ್ತಾಗ್ತಿದೆ ಆಗ ಶಾಂತಿಗೆ ಕೋಪ ಬಂದು, ನಿನಗೆಷ್ಟು ಸುಸ್ತಾದರೂ ಓಕೆ, ಆದರೆ ಇವತ್ತು ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ಟೆ ಹೋಗಬೇಕು ಅಂತ ಕೂಗಾಡ್ತಾರೆ ಶಾಂತಿ. ಆಗ ರೋಹಿಣಿ ಮನಸ್ಸಲ್ಲಿ, ಅಯ್ಯೋ ದೇವ್ರೆ, ನಾನು ಏನು ಮಾಡಲಿ ಇವಾಗ, ಈ ಅತ್ತೆಗೆ ನಾನು ಇಷ್ಟೊಂದು ಗೌರವ ಕೊಡ್ತಿರೋದೇ ತಪ್ಪು. ನಾನು ಮೊದಲು ಆ ಶ್ರುತಿ ಥರನೇ ಮನೋಜನ ಕರ್ಕೊಂಡು ಮನೆ ಬಿಟ್ಟು ಹೊರಟು ಹೋಗಬೇಕು, ಆವಾಗ ಈ ಅತ್ತೆಗೆ ನನ್ನ ಬೆಲೆ ಏನು ಅಂತ ಅರ್ಥ ಆಗುತ್ತೆ. ನಮ್ಮ ಅಪ್ಪನ್ನ ಕರ್ಕೊಂಡು ಬಾ ಅಂದರೆ ನಾನು ಎಲ್ಲಿಂದ ಕರ್ಕೊಂಡು ಬರೋದು, ಅವರು ಕೈಲಾಸದಲ್ಲಿದ್ದರೆ ಇದ್ದಾರೆ, ಇವ್ರಿಗೆ ಹೇಗಂತ ಅರ್ಥ ಮಾಡೋದು, ನಾನು ಏನು ಮಾಡಲಿ ಅಂತ ರೋಹಿಣಿ ತುಂಬಾ ಟೆನ್ಷನ್ ಮಾಡ್ಕೊಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏನು ಶಾಂತಿ ನೀನು ಇಷ್ಟೊತ್ತವರೆಗೂ ಜಗಳ ಆಯಿತು, ಈಗ ಊಟಕ್ಕೆ ಬಂದು ನೆಮ್ಮದಿಯಿಂದ ಊಟ ಮಾಡುವ ಅಂದರು ಇಲ್ಲೂ ಜಗಳ ಮಾಡ್ತಿದ್ಯಲ್ಲ ಅಂದಾಗ ಶಾಂತಿ ಹೇಳ್ತಾಳೆ, ಇಲ್ಲ ರೀ, ನಾನು ಇವಳನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾಳೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ? ಶ್ರುತಿ ಥರನೇ ರೋಹಿಣಿನೂ ಮನೆ ಬಿಟ್ಟು ಹೋಗ್ಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.